ಚುಕ್ಕಿ ತಾರೆ ಮೂಲಕ ನವೀನ್ ಸಜ್ಜುಗೆ ಮಗಳಾದ ಮಹಿತಾ ಯಾರೀಕೆ? ಇದು Serial ಯುಗ, ಬರೀ Serial ಯುಗ ಅಲ್ಲ, ಸಖತ್ ಕಾಂಪಿಟೇಷನ್ ಯುಗ. ಇರುವ ಅಷ್ಟು ಮನರಂಜನೆ ಚಾನಲ್ಗಳು ಒಂದಕ್ಕಿಂತ ಒಂದು ಸ್ಪರ್ಧೆಯನ್ನು ನೀಡುತ್ತಿದೆ. ಇದ್ದಕ್ಕಿದ್ದಂತೆ ಒಂದು ಕತೆ ವಿಚಾರದಲ್ಲಾದರೂ ಸರಿ, ಅದ್ದೂರಿತನದಲ್ಲಾದರೂ ಸರಿ, ಕಣ್ಣಿಗೆ ಹಬ್ಬದುಂಟು ಮಾಡುವಂಥ ಧಾರಾವಾಹಿಗಳು ನೀಡುತ್ತದೆ. ಕಲರ್ಸ್ ಕನ್ನಡದಲ್ಲಿ ಕತೆಗೆ ಹೆಚ್ಚು ಒತ್ತು ನೀಡಲಾಗುತ್ತಿದೆ. ಈಗಾಗಲೇ ಶ್ರೀಗೌರಿ, ಕರಿಮಣಿ ಹೊಸ ಧಾರಾವಾಹಿಗಳ ನಡುವೆ ಮನರಂಜಿಸೋಕೆ ಬರುತ್ತಿರುವ ಚುಕ್ಕಿ ತಾರೆ ಈ ಧಾರಾವಾಹಿ ಯಾವಾಗ ಬರುತ್ತೋ ಅಂತ ಜನ ಕಾಯುತ್ತಿದ್ದಾರೆ. ಯಾಕೆಂದರೆ ಈ ಧಾರಾವಾಹಿಯ ಮೂಲಕ ಗಾಯಕ ನವೀನ್ ಸಜ್ಜು ಅವರು ವಿಭಿನ್ನ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಾಗಿದ್ದಾರೆ. ಎರಡನೇ ಪ್ರೊಮೋ ಬಿಟ್ಟ ವಾಹಿನಿ. ಬಿಗ್ ಬಾಸ್ ಮುಗಿದ ಮೇಲೆ ಕಲರ್ಸ್ ಕನ್ನಡ ಒಂದಷ್ಟು ಧಾರಾವಾಹಿ, ರಿಯಾಲಿಟಿ ಶೋಗಳನ್ನು ಅನೌನ್ಸ್ ಮಾಡಿತ್ತು. ಅದರಲ್ಲಿ ಚುಕ್ಕಿ ತಾರೆ ಕೂಡ ಒಂದು. ಈ ಧಾರಾವಾಹಿ ವಿಭಿನ್ನವಾಗಿದೆ. ಭಾವನೆಗಳನ್ನು ಹಿಡಿದಿಡುವ ಧಾರಾವಾಹಿಯಾಗಿದೆ. ಆರಂಭದಲ್ಲಿ ಒಂದು ಪ್ರೊಮೋ ಬಿಟ್ಟಿದ್ದರು. ಅದು ಅಕ್ಕ ತಂಗಿಯರ ಕಥೆಯ ಮಧ್ಯೆ ಭಾಸವಾಗಿತ್ತು. ಆದರೆ ಈಗ ಒಂದು ಪ್ರೊಮೋ ಬಿಟ್ಟಿದೆ. ಕತೆ ಬೇರೆಯದ್ದೇ ರೀತಿ ಕಾಣುತ್ತಿದೆ, ನಾಟುತ್ತಿದೆ. ತಂದೆ ಪಾಲಿಗೆ ಮಗಳೇ ಚುಕ್ಕಿತಾರೆ. ಮಗಳು ಹುಟ್ಟಿದಾಗ ಅಪ್ಪನಿಗೆ ಅದೆಷ್ಟು ಸಂಭ್ರಮ. ಮಗಳ ಆರೈಕೆಯಲ್ಲಿ ತೊಡಗಿಕೊಳ್ಳುತ್ತಿರುತ್ತಾನೆ. ಜಗದ ಸುಖವನ್ನೆಲ್ಲ ಮಗಳಿಗೆ ನೀಡಲು ಬಯಸುತ್ತಾನೆ. ಎಲ್ಲೇ ಹೋದರೂ ಹೆಗಲ ಮೇಲೆ ಹೊತ್ತು ಮರೆಸುತ್ತಾನೆ. ಮಗಳಿಗೆ ಕಾಲಿಗೆ ಸಮಸ್ಯೆ ಇದೆ ಎಂಬುದನ್ನು ಅದನ್ನು ಮಗಳಿಗೆ ತಿಳಿಯದಂತೆ ಸಂಭಾಳಿಸುತ್ತಾನೆ. ಇದು ಹೊಸ ಪ್ರೋಮೋದಲ್ಲಿ ಅನಾವರಣವಾದ ವಿಚಾರ. ತಂದೆ ಮಗಳು ಬಾಂಧವ್ಯವನ್ನು ಸಾರುವ ಧಾರಾವಾಹಿ ಎಂಬುದು ಅರ್ಥವಾಗಿದೆ. ಮುಖ್ಯ ಪಾತ್ರದಲ್ಲಿ ಮಹಿತಾ. ಪುಟಾಣಿ ಮಹಿತಾ ಕಲರ್ಸ್ ಕನ್ನಡ ಚಾನಲ್ಗೆ ಕಮ್ ಬ್ಯಾಕ್ ಆಗಿದ್ದಾಳೆ. ಈ ಮೊದಲು ನಮ್ಮಮ್ಮ ಸೂಪರ್ ಸ್ಟಾರ್ ರಿಯಾಲಿಟಿ ಶೋಗೆ ಆಕೆಯ ತಾಯಿ ತನುಜಾ ಜೊತೆಗೆ ಬಂದು ಭಾಗವಹಿಸಿದ್ದಳು. ಅವಳ ನಟನೆಯ ವೇದಿಕೆ ಮೇಲೆ ಎಲ್ಲರೂ ಫಿದಾ ಆಗಿದ್ದರು. ಇದೀಗ ಮತ್ತೆ ಕಲರ್ಸ್ ಕನ್ನಡಕ್ಕೆ ಬಂದಿದ್ದು ಚುಕ್ಕಿ ತಾರೆ ಮೂಲಕ ನವೀನ್ ಸಜ್ಜು ಅವಳಿಗೆ ಬಂದಿದ್ದಾಳೆ. ಅಪ್ಪನ ಪ್ರಪಂಚವಾಗಿ ಬಂದಿದ್ದಾಳೆ. ಪಟಪಟ ಅಂತ ಮಾತನಾಡುತ್ತಾ ಎಲ್ಲರನ್ನು ಸೆಳೆಯುವ ಮಗುವಾಗಿದ್ದಾಳೆ. ಸಖತ್ ಆ್ಯಕ್ಟಿವ್ ಮಹಿತಾ. ಮಹಿತಾ ಸಿಕ್ಕಾಪಟ್ಟೆ ಚಾಲಾಕಿ, ಜಾಣ್ಮೆ, ಬುದ್ಧಿವಂತ ಮಗು. ಅವಳು ಸೋಷಿಯಲ್ ಮೀಡಿಯಾದಲ್ಲಿ ಖಾತೆಯೊಂದನ್ನು ನೋಡಿದರೆ ಖಂಡಿತ ಬುದ್ಧಿವಂತಿಕೆ ತಿಳಿಯದೇ ಇರುವುದಿಲ್ಲ. ನಟನೆಯಲ್ಲಿ ಅಂತೂ ಹೇಳುವುದೇ ಬೇಡ. ಒಳ್ಳೆಯ ಕಲಾವಿದೆ ಎಂಬುದು ಪ್ರೂವ್ ಮಾಡಿದ್ದಾಳೆ. ಅಷ್ಟೇ ಅಲ್ಲ, ಕಾಮಿಡಿ ಸೆನ್ಸ್ ಕೂಡ ಕೊಂಚ ಹೆಚ್ಚಾಗಿದೆ. ಈಗ ಮಹಿತಾ ತನ್ನ ಇನ್ಸ್ಟಾಗ್ರಾಮ್ನಲ್ಲಿ 165,000 ಫಾಲೋವರ್ಸ್ ಹೊಂದಿದ್ದಾಳೆ. ಹೊಸ ಪ್ರೋಮೋ ನೋಡಿದವರು ಮಹಿತಾ ಹಾಗೂ ನವೀನ್ ಸಜ್ಜುಗೆ ಹಾರೈಸುತ್ತಿದ್ದಾರೆ. ಎಕ್ಸಾಮ್ ವಿಚಾರ, ಶಾಲೆ ವಿಚಾರ, ಹೀಗೆ ಪ್ರಸ್ತುತ ವಿಚಾರಗಳನ್ನು ತೆಗೆದುಕೊಂಡು ಅಮ್ಮ ಮಗಳು ಸಖತ್ ಆ್ಯಕ್ಟಿಂಗ್ ಮಾಡ್ತಾರೆ. ಅಮ್ಮ ಮಗಳ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಸ್ಕಿಟ್ಗಳೇ ತುಂಬಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.